2025-26ನೇ ಸಾಲಿನ ಅತಿಥಿ ಉಪನ್ಯಾಸಕರ ಆಯ್ಕೆಗೆ ಸಂಬಂಧಪಟ್ಟಂತೆ ಕಾಲೇಜು ಶಿಕ್ಷಣ ಇಲಾಖೆಯು ಈಗ ಇತ್ತೀಚೆಗೆ ಒಂದು ಅಧಿಕೃತ ವಿಜ್ಞಾಪನವನ್ನು ಹೊರಡಿಸಿದೆ. ವಿಷಯ: 2025-26ನೇ ಶೈಕ್ಷಣಿಕ ಸಾಲಿಗೆ ಹೆಚ್ಚುವರಿ ಅತಿಥಿ ಉಪನ್ಯಾಸಕರನ್ನು ಆಯ್ಕೆ ಮಾಡಿಕೊಳ್ಳುವ ಬಗ್ಗೆ ಇಲ್ಲಿ ಹಲವಾರು ಉಲ್ಲೇಖಗಳಿವೆ. ಜೊತೆಗೆ ಈ ಅತಿಥಿ ಉಪನ್ಯಾಸಕರ ಆಯ್ಕೆಗೆ ಸಂಬಂಧಪಟ್ಟಂತೆ ಆಯ್ಕೆ ಪಟ್ಟಿಗಳನ್ನು ಪ್ರಕಟಿಸುವ ಮತ್ತು counseling ನಡೆಸುವ ದಿನಾಂಕಗಳನ್ನು ಇಲ್ಲಿ ನೀಡಲಾಗಿದೆ. ಮೊದಲಿಗೆ 2024-25ನೇ ಸಾಲಿನಲ್ಲಿ ಕರ್ತವ್ಯ ನಿರ್ವಹಿಸಿ 2025-26ನೇ ಸಾಲಿಗೆ ಮುಂದುವರೆದ ಅತಿಥಿ ಉಪನ್ಯಾಸಕರು ಕಾಲೇಜಿನಲ್ಲಿ ಕರ್ತವ್ಯಕ್ಕೆ ವರದಿ ಮಾಡಿಕೊಳ್ಳಲು ಹಾಗೂ ಮುಂದುವರೆದ ಅತಿಥಿ ಉಪನ್ಯಾಸಕರ ಮಾಹಿತಿಯನ್ನು ಪ್ರಾಂಶುಪಾಲರು ಅಪ್ಲೋಡ್ ಮಾಡಲು ಕಡೆಯ ದಿನಾಂಕ. ಇಲ್ಲಿ ದಿನಾಂಕ ಏನೆಂದರೆ ಅಕ್ಟೋಬರ್ 4, 2025 ಸಂಜೆ 5:30ರವರೆಗೆ. ಜೊತೆಗೆ 2024-25ನೇ ಸಾಲಿನಲ್ಲಿ ಕರ್ತವ್ಯ ನಿರ್ವಹಿಸಿ 2025-26ನೇ ಸಾಲಿಗೆ ಮುಂದುವರಿಸಿದ ನಂತರವೂ ಉಳಿಕೆಯಾಗುವ ಕಾರ್ಯಭಾರಕ್ಕೆ ಅನುಗುಣವಾಗಿ ಅಗತ್ಯ ಇರುವ ಅತಿಥಿ ಉಪನ್ಯಾಸಕರ ಕಾಲೇಜುವಾರು ಪಟ್ಟಿ, ಗೆಸ್ಟ್ ಫ್ಯಾಕಲ್ಟಿ ವೇಕೆನ್ಸಿ, ಇದನ್ನು ಪ್ರಕಟಿಸುವ ದಿನಾಂಕ ಅಕ್ಟೋಬರ್ 4, 2025. ಹಾಗೂ ಮೂರನೇದಾಗಿ ಅಭ್ಯರ್ಥಿಗಳ ಮೆರಿಟ್ ಪಟ್ಟಿ ಅನ್ವಯ ಕಾಲೇಜು ಆಯ್ಕೆಯ ಆನ್ಲೈನ್ counseling ಪ್ರಕ್ರಿಯೆ ದಿನಾಂಕ ಪ್ರಕಟಿಸುವುದು. ಅಂದರೆ ಆನ್ಲೈನ್ ಪ್ರಕ್ರಿಯೆ ನಡೆಯುವ ದಿನಾಂಕಗಳು ಅಕ್ಟೋಬರ್ 6, 2025 ಮತ್ತು ಅಕ್ಟೋಬರ್ 8, 2025. ಇದು ಪ್ರಮುಖ ದಿನಾಂಕಗಳಾಗಿರುತ್ತವೆ. ಸೂಚನೆಗಳು: ನ್ಯಾಯಾಲಯದ ದಿನಾಂಕ 9/9/2025ರ ಮಧ್ಯಂತರ ಆದೇಶದಂತೆ UGC ನಿಗದಿಪಡಿಸಿರುವ ವಿದ್ಯಾರ್ಹತೆ ನೆಟ್, ಸೆಟ್, PhD ಹೊಂದಿರುವ ಅಭ್ಯರ್ಥಿಗಳ ಮೆರಿಟ್ ಪಟ್ಟಿಯನ್ನು ಪ್ರಕಟಿಸಲಾಗುವುದು ಹಾಗೂ ಸದರಿ ಮೆರಿಟ್ ಪಟ್ಟಿ ಅನ್ವಯ ವಿಷಯವಾರು ಸ್ಥಳ ಅಥವಾ ಕಾಲೇಜು ಆಯ್ಕೆ counseling ನಡೆಸಲಾಗುವುದು. ಉಳಿಕೆಯಾಗುವ ಕಾರ್ಯಭಾರಕ್ಕೆ UGC ನಿಗದಿಪಡಿಸಿರುವ ನೆಟ್, ಸೆಟ್, PhD ವಿದ್ಯಾರ್ಹತೆ ಹೊಂದಿರುವ ಅಭ್ಯರ್ಥಿಗಳ ಕೊರತೆ ಇರುವ ವಿಷಯಗಳಿಗೆ ಹಾಗೂ ಕೊರತೆ ಇರುವಷ್ಟು ಸಂಖ್ಯೆಗೆ ಅನುಗುಣವಾಗಿ UG ನಿಗದಿಪಡಿಸಿರುವ ವಿದ್ಯಾರ್ಹತೆ ನೆಟ್, ಸೆಟ್, PhD ಹೊಂದಿಲ್ಲದಿರುವ ಅಭ್ಯರ್ಥಿಗಳ ಮೆರಿಟ್ ಪಟ್ಟಿಯನ್ನು ಪ್ರಕಟಿಸಲಾಗುವುದು ಹಾಗೂ ಸದರಿ ಮೆರಿಟ್ ಪಟ್ಟಿ ಅನ್ವಯ ವಿಷಯವಾರು ಸ್ಥಳ ಅಥವಾ ಕಾಲೇಜು ಆಯ್ಕೆ counseling ನಡೆಸಲಾಗುವುದು. ಕಾಲೇಜು ಆಯ್ಕೆ ಮಾಡಿಕೊಂಡ ಅಭ್ಯರ್ಥಿಗಳು ಕಾಲೇಜುವಾರು ಆಯ್ಕೆ ಪಟ್ಟಿ ಪ್ರಕಟಗೊಂಡ ದಿನಾಂಕದಿಂದ ಮುಂದಿನ 3 ಕರ್ತವ್ಯದ ದಿನಗಳ ಒಳಗಾಗಿ counselingನಲ್ಲಿ ಆಯ್ಕೆ ಮಾಡಿಕೊಂಡ ಕಾಲೇಜಿನಲ್ಲಿ ಕರ್ತವ್ಯಕ್ಕೆ ಹಾಜರಾಗುವುದು.
ಕಾಲೇಜು ಆಯ್ಕೆ ಮಾಡಿಕೊಂಡ ಅಭ್ಯರ್ಥಿಗಳು ಕಾಲೇಜುವಾರು ಆಯ್ಕೆ ಪಟ್ಟಿ ಪ್ರಕಟಗೊಂಡ ದಿನಾಂಕದಿಂದ ಮುಂದಿನ 3 ಕರ್ತವ್ಯದ ದಿನಗಳ ಒಳಗಾಗಿ counseling ಆಯ್ಕೆ ಮಾಡಿಕೊಂಡ ಕಾಲೇಜಿನಲ್ಲಿ ಕರ್ತವ್ಯಕ್ಕೆ ಹಾಜರಾಗದೇ ಇದ್ದಲ್ಲಿ ಅಂತಹ ಅಭ್ಯರ್ಥಿಗಳನ್ನು ಮುಂದಿನ ಅತಿಥಿ ಉಪನ್ಯಾಸಕರ ಆನ್ಲೈನ್ counselingಗೆ ಪರಿಗಣಿಸಲಾಗುವುದಿಲ್ಲ. ಈ counseling ಮೂಲಕ ಆಯ್ಕೆಯಾಗಿ ಸಂಬಂಧಪಟ್ಟ ಕಾಲೇಜುಗಳಲ್ಲಿ ಕರ್ತವ್ಯಕ್ಕೆ ವರದಿ ಮಾಡಿಕೊಳ್ಳುವ ಅತಿಥಿ ಉಪನ್ಯಾಸಕರನ್ನು ಪ್ರಾಂಶುಪಾಲರು 2025-26ನೇ ಸಾಲಿನಲ್ಲಿ ಆಯಾ ವಿಶ್ವವಿದ್ಯಾಲಯಗಳ ಶೈಕ್ಷಣಿಕ ವೇಳಾಪಟ್ಟಿ ಅನ್ವಯ ಹಾಲಿ ಸೆಮಿಸ್ಟರ್ನ ಮುಕ್ತಾಯದ ಕೊನೆಯ ದಿನದಂದು ಕರ್ತವ್ಯದಿಂದ ಬಿಡುಗಡೆಗೊಳಿಸಲಾಗುವುದು. ಮೊದಲ ಸುತ್ತಿನ counselingನಲ್ಲಿ ಕಾಲೇಜು ಆಯ್ಕೆ ಮಾಡಿಕೊಂಡು ಕಾಲೇಜುವಾರು ಆಯ್ಕೆ ಪಟ್ಟಿ ಪ್ರಕಟಗೊಂಡ ನಂತರ ಸಂಬಂಧಪಟ್ಟ ಕಾಲೇಜಲ್ಲಿ ಕರ್ತವ್ಯಕ್ಕೆ ವರದಿ ಮಾಡಿಕೊಳ್ಳುವ ಸಂದರ್ಭದಲ್ಲಿ ಲಭ್ಯವಿರುವ ಕಾರ್ಯಭಾರಕ್ಕೆ ಅನುಗುಣವಾಗಿ ಪ್ರಾಂಶುಪಾಲರು ಅಭ್ಯರ್ಥಿಗಳ ಮೆರಿಟ್ ಅನುಸಾರ ಕಾರ್ಯಭಾರವನ್ನು ಹಂಚಿಕೆ ಮಾಡುವುದು. ಜೊತೆಗೆ ಕಲ್ಯಾಣ ಕರ್ನಾಟಕ ಪ್ರದೇಶದಲ್ಲಿ ಲಭ್ಯವಿರುವ ಹೆಚ್ಚುವರಿ ಕಾರ್ಯಭಾರಕ್ಕೆ ಅನುಗುಣವಾಗಿ ಅಗತ್ಯ ಇರುವ ಸಂಖ್ಯೆಯ ಶೇಕಡ 75ರಷ್ಟನ್ನು ಕಲ್ಯಾಣ ಕರ್ನಾಟಕ ಸ್ಥಳೀಯ ವೃಂದಕ್ಕೆ ಹಾಗೂ ಶೇಕಡ 25ರಷ್ಟನ್ನು ಉಳಿಕೆ ರಾಜ್ಯ ವೃಂದಕ್ಕೆ ಮೀಸಲಿಸಬೇಕಿರುತ್ತದೆ. ಜೊತೆಗೆ ರಾಜ್ಯದ ರಾಜಧಾನಿ ಬೆಂಗಳೂರಿನಲ್ಲಿ BBMP ವ್ಯಾಪ್ತಿ ಲಭ್ಯವಿರುವ ಹೆಚ್ಚುವರಿ ಕಾರ್ಯಭಾರಕ್ಕೆ ಅನುಗುಣವಾಗಿ ಅಗತ್ಯ ಇರುವ ಸಂಖ್ಯೆಯ ಶೇಕಡ 8ರಷ್ಟನ್ನು ಕಲ್ಯಾಣ ಕರ್ನಾಟಕ ಸ್ಥಳೀಯ ವೃಂದಕ್ಕೆ ಹಾಗೂ ಶೇಕಡ 90ರಷ್ಟನ್ನು ಉಳಿಕೆ ರಾಜ್ಯ ವೃಂದಕ್ಕೆ ಮೀಸಲಿಸಬೇಕಿರುತ್ತದೆ. ಕಲ್ಯಾಣ ಕರ್ನಾಟಕ ಸ್ಥಳೀಯ ವೃಂದ ಹಾಗೂ ಉಳಿಕೆ ರಾಜ್ಯ ವೃಂದದಲ್ಲಿನ ಅಭ್ಯರ್ಥಿಗಳ ಮೆರಿಟ್ ಅನ್ನು ಒಟ್ಟುಗೂಡಿಸಿ ಒಂದೇ ಮೆರಿಟ್ ಪಟ್ಟಿಯನ್ನು ತಯಾರಿಸಿ ಅದರಂತೆ counselingನಲ್ಲಿ ಅವಕಾಶ ನೀಡಲಾಗುವುದು. ಹಾಗೂ ಮೇಲೆ ಕ್ರಮ ಸಂಖ್ಯೆ 6 ಮತ್ತು 7ರಲ್ಲಿ ತಿಳಿಸಿರುವಂತೆ ಸ್ಥಳ ಆಯ್ಕೆ ಮಾಡಿಕೊಳ್ಳಲು ಅವಕಾಶ ನೀಡಲಾಗುವುದು. ಅಭ್ಯರ್ಥಿಗಳು ಆನ್ಲೈನ್ counselingನಲ್ಲಿ ಭಾಗವಹಿಸಿ ಪ್ರದರ್ಶಿಸಲಾಗುವ ಸ್ಥಳ ಅಥವಾ ಕಾಲೇಜನ್ನು ಆಯ್ಕೆ ಮಾಡಿಕೊಳ್ಳುವುದು. ಅಭ್ಯರ್ಥಿಗಳು counselingಗೆ ಗೈರು ಹಾಜರಾದಲ್ಲಿ ಅಥವಾ ಆನ್ಲೈನ್ counselingನಲ್ಲಿ ಭಾಗವಹಿಸಿ ಪ್ರದರ್ಶಿಸಲಾಗುವ ಸ್ಥಳ ಅಥವಾ ಕಾಲೇಜುಗಳಲ್ಲಿ ಒಂದನ್ನು ಆಯ್ಕೆ ಮಾಡಿಕೊಳ್ಳಲು ವಿಫಲರಾದಲ್ಲಿ ಅಂತಹ ಅಭ್ಯರ್ಥಿಗಳನ್ನು ಗೈರು ಹಾಜರು ಎಂದು ಪರಿಗಣಿಸಿ ಪ್ರಸ್ತುತ ಸಾಲಿನ ಅತಿಥಿ ಉಪನ್ಯಾಸಕರ ಆಯ್ಕೆ ಪ್ರಕ್ರಿಯೆಯಿಂದ ಹೊರಗಿಡಲಾಗುವುದು. counseling ಪ್ರಕ್ರಿಯೆಯನ್ನು ವೆಬೆಕ್ಸ್ ಪ್ಲಾಟ್ಫಾರ್ಮ್ ಬಳಸಿ ಆನ್ಲೈನ್ ಮೂಲಕ ನಡೆಸಲಾಗುವುದು. ಕಾಲೇಜುಗಳು ವೆಬೆಕ್ಸ್ ಆ್ಯಪ್ ಅನ್ನು ಗೂಗಲ್ ಪ್ಲೇಸ್ಟೋರ್ ಮೂಲಕ ಡೌನ್ಲೋಡ್ ಮಾಡಿಕೊಂಡು ಇನ್ಸ್ಟಾಲ್ ಮಾಡಿಕೊಂಡಿರಬೇಕು. ಇದು ಅತ್ಯಂತ ಮುಖ್ಯವಾದಂತಹ ಹೊಸ ವಿಷಯ ಎನ್ನಬಹುದು. ವೆಬೆಕ್ಸ್ ಆ್ಯಪನ್ನು ಎಲ್ಲ ಒಂದು ಆಕಾಂಕ್ಷಿಗಳು ಗೂಗಲ್ ಪ್ಲೇಸ್ಟೋರ್ ಮೂಲಕ ಒಂದು ಡೌನ್ಲೋಡ್ ಮಾಡಿಕೊಂಡಿರಬೇಕು.
counseling ನಲ್ಲಿ ಭಾಗವಹಿಸುವ ಸಮಯದಲ್ಲಿ ಅಭ್ಯರ್ಥಿಗಳು ಉತ್ತಮ ಇಂಟರ್ನೆಟ್ ಕನೆಕ್ಟಿವಿಟಿ ಲಭ್ಯವಿರುವ ಖಚಿತಪಡಿಸಿಕೊಂಡು counseling ನಲ್ಲಿ ಪಾಲ್ಗೊಳ್ಳುವುದು. ಇದು ಕೂಡ ಬಹಳ ಮುಖ್ಯವಾಗಿರ್ತಕ್ಕಂಥ ವಿಷಯ. ಅಭ್ಯರ್ಥಿಗಳಿಗೆ ಆನ್ಲೈನ್ counseling ನ ವಿಡಿಯೋ ಲಿಂಕ್ ಅನ್ನು ಇಲಾಖೆಯ ವೆಬ್ಸೈಟ್ನಲ್ಲಿ ಒದಗಿಸಲಾಗುವುದು. ಅಭ್ಯರ್ಥಿಗಳು ಸರ್ಕಾರದಿಂದ ವಿತರಿಸಿರುವ ತಮ್ಮ ಅಧಿಕೃತ ಗುರುತಿನ ಚೀಟಿಯನ್ನು, ಆಧಾರ್ ಕಾರ್ಡ್, ವೋಟರ್ ID ಇತ್ಯಾದಿಗಳು ಹಾಜರುಪಡಿಸಿ counseling ನಲ್ಲಿ ಭಾಗವಹಿಸುವುದು. ಇದು ಕೂಡ ಅತ್ಯಂತ ಮುಖ್ಯವಾದ ವಿಷಯ ಎನ್ನಬಹುದು. ನಿಗದಿಪಡಿಸಿದ ಟೈಮ್ ಶೆಡ್ಯೂಲ್ನಲ್ಲಿಯೇ ನಿಗದಿಪಡಿಸಿದ ಅಭ್ಯರ್ಥಿಗಳು ಮಾತ್ರವೇ counseling ನಲ್ಲಿ ಭಾಗವಹಿಸತಕ್ಕದ್ದು ಹಾಗೂ ಸ್ಥಳ ಆಯ್ಕೆ ಮಾಡಿಕೊಳ್ಳುವುದು. counseling ಸಮಯದಲ್ಲಿ ಅಭ್ಯರ್ಥಿಯು ಆಯ್ಕೆ ಮಾಡಿಕೊಂಡ ಕಾಲೇಜನ್ನು ನಂತರದಲ್ಲಿ ಯಾವುದೇ ಕಾರಣಕ್ಕೂ ಬದಲಾಯಿಸಿಕೊಳ್ಳಲು ಅವಕಾಶ ನೀಡಲಾಗುವುದಿಲ್ಲ. counseling ಸಮಯದಲ್ಲಿ ಸ್ಥಳ ಆಯ್ಕೆ ವಿಷಯವನ್ನು ಹೊರತುಪಡಿಸಿ ಇತರೆ ವಿಷಯಗಳ ಕುರಿತು ಚರ್ಚೆಗೆ ಅವಕಾಶವಿರುವುದಿಲ್ಲ. ಈ ವಿಷಯದ ಉಲ್ಲಂಘನೆಯನ್ನು ದುರ್ನಡತೆ ಎಂದು ಪರಿಗಣಿಸಲಾಗುವುದು. ಆಡಳಿತಾತ್ಮಕ ಹಿತದೃಷ್ಟಿಯಿಂದ counseling ನ ಪೂರ್ಣ ಪ್ರಕ್ರಿಯೆ ವಿಡಿಯೋ ಮತ್ತು ಆಡಿಯೋ ರೆಕಾರ್ಡ್ ಮಾಡಿಕೊಳ್ಳಲಾಗುವುದು. ಅತಿಥಿ ಉಪನ್ಯಾಸಕರ ಆಯ್ಕೆಗೆ ಸಂಬಂಧಿಸಿದ ಎಲ್ಲ ಮಾಹಿತಿಗಳನ್ನು ಇಲಾಖೆಯ ಅಂತರ್ಜಾಲ ತಾಣ, ಇಲ್ಲಿ ಒಂದು ವೆಬ್ಸೈಟ್ ವಿಳಾಸ ಇದೆ, ಅದರಲ್ಲಿ ಪ್ರಕಟಿಸಲಾಗುವುದು. ಆದ್ದರಿಂದ ಜಂಟಿ ನಿರ್ದೇಶಕರು, ಪ್ರಾಂಶುಪಾಲರು ಹಾಗೂ ಸಂಬಂಧಿಸಿದ ಅಭ್ಯರ್ಥಿಗಳು ಸದರಿ ಅಂತರ್ಜಾಲ ತಾಣವನ್ನು ಪ್ರತಿನಿತ್ಯ ಗಮನಿಸಲು ತಿಳಿಸಲಾಗಿದೆ. ಏನಾದರೂ ಹೊಸ ವಿಷಯಗಳು ಅಪ್ಡೇಟ್ ಆಗುತ್ತಿರುತ್ತವೆ, ಅದನ್ನು ನೋಡಲು ತಾವು ವೆಬ್ಸೈಟನ್ನು ನೋಡ್ತಾ ಇರಬೇಕು. ಮೇಲಿನ ಅಂಶಗಳೊಂದಿಗೆ ಈ ಸಂಬಂಧ ಈ ಹಿಂದೆ ಹೊರಡಿಸಲಾಗಿರುವ ಸರ್ಕಾರಿ ಅಥವಾ ಇಲಾಖೆಯ ಸುತ್ತೋಲೆ, ಪ್ರಕಟಣೆ, ಆದೇಶಗಳಲ್ಲಿನ ಅಂಶಗಳು ಅನ್ವಯವಾಗುತ್ತವೆ. ಹೀಗೆ ಏನೆಂದರೆ ಈ ಸಲ ಅತಿಥಿ ಉಪನ್ಯಾಸಕರ ಆಯ್ಕೆಗೆ ಒಂದು ಹೊಸ ರೀತಿಯ ಒಂದು ಸೂಚನೆಗಳನ್ನು ಮತ್ತು ವ್ಯವಸ್ಥೆಯನ್ನು ಮಾಡಲಾಗುತ್ತದೆ.